ನೋಡು, ತಿಳಿಯಂಗೇ ಇಲ್ಲ ಇವಕ್ಕ. ಅಯ್ಯೋ ಹುಚ್ಚಪ್ಪಗಳ, ನನ್ ಕಾಲತ್ರ ಅಲ್ಲ, ಗಣಪನ್ ಕಾಲ್ ತಕ ಇರ್ಬೇಕ್ ನೀವು. ಗಣಪ, ಕ್ಷಮಿಸ್ಬಿಡು, ನಾನ್ ನಿನ್ ಸಲುವಾಗಿ ದಾಸವಾಳದ ಹೂ ಹುಡುಕಿದೆ, ಆದ್ರೆ ಸಿಗ್ಲೇ ಇಲ್ಲ. ಅದ್ಕ ಮಲ್ಗಿ ಹೂ ತಂದೀನಿ. ಅಬ್ಬಾ, ಎಷ್ಟು ಚಂದದ ಅಲ್ಲ ಪರಿಮಳ. ಗಣಪ, ನಿಂಗ್ ಗೊತ್ತಲ್ಲ, ಇವತ್ ನಮ್ ಪರೀಕ್ಷೆ ಫಲಿತಾಂಶ ಬರ್ತೇತಿ. ನನಗ್ ಚಿಂತಿನ ಇಲ್ಲ, ಆದ್ರೆ ಇವತ್ ಬಾಳ ಹುಡುಗ್ರು ನಿಂತಕ್ ಬೇಡ್ಕೊಳ್ಳೋಕ್ ಬರ್ತಾರ. ಅಷ್ಟೆಲ್ಲ ಕೇಳ್ಸ್ಕೊಳ್ಳಕ ನಿನ್ ಮೈಯಕ್ ಶಕ್ತಿ ಬೇಕಲ್ಲ, ಅದಕ್ಕ ಇವತ್ ಒಣ್ಣಾಕೊಂಡಿ ಜಾಸ್ತಿನ ತಿನ್ನ. ಏನ ಏನಂದಿ? ನಿನ್ ಕಿವಿಗಳ್ ಬಾಳ್ ದೊಡ್ಡದೇನು, ತ್ರಾಸಾಗೋದಿಲ್ಲ? ಹೌದಲ್ಲ, ಆಗ್ಲಿ, ಮರ್ತೀನಿ ನಾನು. ಹ್ಞೂ ಆತು, ನಾ ಒಂಟೆ ಸಾಲಿಗ್ ಹೋಗ್ಬೇಕು.
ಏ ಏನಾ ಅನಿಷ್ಟ?
ಚಿಕ್ಕಮ್ಮ,
ನಿನ್ನೊಂದ್ ಕೈ ನೋಡ್ತೀನಿ ತಡಿ.
ಚಿಕ್ಕಮ್ಮ, ಅದು
ಏನಂದಿ? ಏನ್ ಹೇಳ್ತಿದ್ದೆ? ಸಾಲಿಗ್ ಹೋಗ್ಬೇಕಾ? ಕಾಲ್ ಮುರಿದು ಕೈಯಾಗ ಕೊಡ್ತೀನಿ ನೋಡು, ಮನೆಯಿಂದ ಕಾಲ್ ಹೊರಗಿಟ್ರ. ಎಷ್ಟೊತ್ತಿಂದ ಕರೀಲಿಕ್ ಹತ್ತೀನಿ, ಕೇಳ್ಸೋದಿಲ್ಲ ನಿನ್ಗ? ಆ ನೋಡಲಿ ಗೋಪಾಲ ಹಳ್ಳಿಕತನ, ಹೋಗಲ್ ಸಮಾಧಾನ ಮಾಡೋನ. ಸಾಲಿಗ್ ಹೋಗ್ತಾಳಂತ, ನಡೆ ಹೋಗ್. ಏನ್ ಮಾರಿ ನೋಡ್ಕೋತಾ ನಿಂತೆ, ಹೋಗ್ಲಾಗೋ. ಅಯ್ಯಯ್ಯಯ್ಯೋ, ನಿಂದ್ರು ಬಾಯ್ಲಿ. ಏನಿದು? ಆ ಕರ್ಮ ನಂದು, ಕೆಸರು ಕಾಲಿಂದ ಯಾಕೆ ರಂಗೋಲಿ ಹಾಕಿ ಇಲ್ಲೇ? ಯಾರ್ ಸ್ವಚ್ಛ ಮಾಡ್ತಾರೆ? ಯಾರ್ ಸ್ವಚ್ಛ ಮಾಡ್ತಾರೆ ಅಂದ್ರೆ ಕೈ ಮುರಿಲಿ ಈಗ. ನಿನ್ ಹೆತ್ತವ ಬರ್ತಾಳೇನ? ಇಲ್ಲ, ಆಕೆ ಹೆಂಗ ಬರ್ತಾಳ? ಆಕೆ ಸುಖದಿಂದ ಮ್ಯಾಲ್ ತಿರ್ಗ್ಲಿಕ್ ಹತ್ತಾಳ. ನಿನ್ನಂತ ಅವಲಕ್ಷಣ ಅನಿಷ್ಟನ ನನ್ ತಲಿ ಕಟ್ಟಿದ್ಲು. ನಡಿ, ಈಗಿಂದೀಗ್ಲೇ ಇದನ್ನೆಲ್ಲ ತೊಳೆದು ಸ್ವಚ್ಛ ಮಾಡು. ಆ
ಚಿಕ್ಕಮ್ಮ, ಮತ್ ನನ್ ಸಾಲಿ?
ನಿನ್ ಸಾಲಿಗ್ ಬೆಂಕಿ ಬಿತ್ತು. ತಡಿ ನೀನು, ನಿಮ್ಮ ಅಪ್ಪಗೆ ಹೇಳಿ ನಿನ್ ಸಾಲಿಗೆ ಹೋಗೋದನ್ನ ಕಾಯಮಾಗ್ ಬಂದ್ ಮಾಡಿಸ್ಬಿಡ್ತೀನಿ.
ನೀನ್ ಓದಿದ್ ಸಾಕಿನ್ನು, ನಡಿ ಮನಿ ಕೆಲ್ಸ ಮಾಡು, ನಡಿ.
ಕಾಕೂ, ನಾ ಬಂದೆ, ನನಗ ಹಶುವಾಗದ. ಕಾಕೂ, ನನಗ ಹಶುವಾಗದ, ತಿನ್ಲಿಕ್ಕೆ ಏನಾರು ಕೊಡು. ಕಾಕೂ.
ಹಾ, ಬಂದೆ ಬಂದೆ.
ಬಂದ್ರು ನಮ್ಮ ಭೋಜನ ಪ್ರಿಯ ಮೊಮ್ಮಗ.
ಯಾಕಪ್ಪ ಹಂಗೆ ಹೇಳ್ತೀರಿ? ಅವ ನನ್ನ ಮಗ.
ಹಾ, ಅದನ್ನ ಹೇಳ್ತೀನಿ, ನಿನ್ನ ಮಗ ನಿನ್ನ ಹೋಲ್ತಾನ.
ಹೌದೌದು, ಸಣ್ಣವನಿದ್ದಾಗ ನಮ್ ಗಜಾನನನು ಇವನಂಗ ಇದ್ದ. ಯಾವಾಗ್ಲೂ ಹಿಂಗ ತಿನ್ನಕ್ ಕೊಡು ತಿನ್ನಕ್ ಕೊಡು ಅಂತ.
ಅಲ್ಲೋ ದೇವ್ರತ, ಏನಾಗ್ಯದೋ ನಿನಗ? ಯಾವಾಗ್ಲೂ ಹಸುವೆ ಹಸುವೆ ಅಂತ ಯಾಕಂತೀಯೋ?
ಏನಾ ಹಸ್ವಾಗಿದ್ಯೇನಾ?
ಹೌದು, ಅಜ್ಜ ಅಜ್ಜಿ ಅಪ್ಪ ಎಲ್ಲರೂ ನನಗನಗಿಸ್ತಾರ.
ತಡಿ, ತಿನ್ಲಿಕ್ ತರ್ತೀನಿ. ಅಲ್ರಿ ಮವ, ತಿನ್ನೋ ವಯಸ್ಸು, ತಿನ್ಲಿ ಬಿಡ್ರಿ. ನನ್ ಮುದ್ದು ಪುಟ್ಟಣ್ಣ ಇರದ ಹಂಗ.
ಕಾಕು.
ಏನಾತು?
ಕೂಡು.
ಯಾಕೋ ಏನಾತ?
ಏನಮ್ಮ, ಏನ್ ನಡೆಯಕತ್ತಲ್ಲಿ? ಏನ್ ಹೇಳ್ದವ?
ಇವರಿಬ್ಬರದು ದಿನ ಇದ್ದಿದ್ದೆ.
ನಮ್ ದೇವವ್ರತ ಎಲ್ರ ಮೇಲೋ ಕೋಪಿಸ್ಕೊಂಡವನ ಗೊತ್ತಾತ? ಇವತ್ತವನ 6 ತಿಂಗ್ಳು ಪರೀಕ್ಷಾ ರಿಸಲ್ಟ್ ಇದ, ಆದ್ರ ಅದ್ರ ಬಗ್ಗೆ ಯಾರು ಏನೂ ವಿಚಾರಿಸಿಲ್ಲ.
6 ತಿಂಗಳಲ್ಲ, 3 ತಿಂಗಳದು.
ಓ ಹೌದಾ? 3 ತಿಂಗಳ ರಿಸಲ್ಟ್ ಅಂತ.
ಕಾಕು, ನಾ ಶಟ್ಕೊಂಡಿದ್ದೀನಂತ ಯಾಕೆ ಹೇಳ್ಬೇಕಿತ್ತು?
ಅರೆ
ಅಯ್ಯೋ ಕತ್ತಿನ್ ತಂದು, ನೀನ್ ಯಾವ ಸೀಮೆ ಗಂಡ್ಸು? ಅದೇನ್ ಶೆಟ್ಕೊಳ್ಳೋದು ನೀನು? ಅದೇನ್ ಮನಸ್ಸಿಗೆ ಬರ್ತದೋ ಅದನ್ನ ಗಡಗಡ ಅಂತ ಹೇಳ್ಬಿಡು. ಈಗ ನನಗೆ ಹೇಳು, ಎಷ್ಟ್ ಅಂಕ ಬರಬಹುದು ನಿನಗ?
ಮೊದ್ಲೇದು, ಅಕಸ್ಮಾತ್ ತಪ್ಪಿದ್ರೆ 2ನೇ ರ್ಯಾಂಕು.
ಶಹಬಾಷ್.
ಅಲ್ಲ, 2ನೇ ರ್ಯಾಂಕ್ ಬಂದ್ರು ಅಡ್ಡಿಲ್ಲ. ಪ್ರತಿ ವರ್ಷ ಸಿಂಧುನೇ ಫಸ್ಟ್ ರ್ಯಾಂಕ್ ಬರ್ತಾಳ. ಈ ಸಲ ನಾನ್ ಫಸ್ಟ್ ರ್ಯಾಂಕ್ ಬಂದ್ ತೋರ್ಸನು ಅಂತ. ಇಲ್ಲಾಂದ್ರೆ ಅಕ್ಕಿ ಮೂಗ ಹಿಂಗೇ ಇರ್ತದ.
ಸಾಕು, ಆಕಿಗೆ ಬಾಳ್ ತ್ರಾಸ್ ಕೊಡ್ಬೇಡ ನೀನು. ಆಕಿ ನನ್ ಸೊಸೆ ಅದಾಳ. ಈಗ ಹೇಳು, ಸ್ಯಾಲಿಗ್ ಹೋಗಕ್ಕೆ ಎಲ್ಲಾ ತಯಾರಿ ಮಾಡ್ಕೋ, ನಡಿ.
ಸರಸ್ವತಿ ಕಾಕು ಆಗಿದ್ರು ಎಷ್ಟ್ ಚಲೋ ನೋಡ್ಕೋತಾಳ ಅವನ್ನ. ತಾಯಿ ನೆನಪು ಬರ್ದಂಗ್ ನೋಡ್ಕೋತಾಳಕಿ.
ಹೌದವ್ವ, ನೀ ಹೇಳೋದು 100ಕ್ಕೆ 100 ಕಡೆ ನೋಡು. ಅಪ್ಪನಿಗಿಂತ ಕಾಕು ಜೊತೆ ಹೆಚ್ಚು ಆತ್ಮೀಯತೆ ಅವನಿಗೆ.
ಈ ಮನ್ಯಾಗ ಮಮತೆ ತೋರೋ ಸರಸ್ವತಿ, ಆ ಮನ್ಯಾಗ